ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ಸಂಪೂರ್ಣ ಪಾವನರಾಗಬೇಕಾಗಿದೆ. ಆದ್ದರಿಂದ ಎಂದೂ ಯಾರಿಗೂ ದುಃಖ ಕೊಡಬಾರದು. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮವಾಗಬಾರದು. ಸದಾ ತಂದೆಯ ಆಜ್ಞೆಯಂತೆ ನಡೆಯುತ್ತಿರಬೇಕು ಅಂತ ಬಾಬಾ ತಿಳಿಸ್ತಾರೆ ತಮ್ಮ. ಬರುವುದಿಲ್ಲವೋ ಒಳ್ಳೆಯದಕ್ಕೆ ಎಂದು ಸ್ವೀಕರಿಸಿ ಫಲ ಸಿಕ್ಕೇ ಸಿಗುತ್ತದೆ ಅಂತ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಓಂ ಶಾಂತಿ. ಕಲ್ಲಿನಿಂದ ಪಾರಸರಾಗೋದಕ್ಕೆ ಪೂರ್ಣ ನಾರಾಯಣಿ ನಶೆ ಇರಬೇಕು, ದೇಹಾಭಿಮಾನವು ತುಂಡಾಗಿರಬೇಕು. ಈ ದೇಹಾಭಿಮಾನವೇ ಅತಿ ಕಠಿಣವಾಗಿರುವಂತಹ ರೋಗವಾಗಿದೆ. ಎಲ್ಲಿಯವರೆಗೆ ದೇಹಿ ಅಭಿಮಾನಿ ಆಗೋದಿಲ್ವೋ ಅಲ್ಲಿಯವರೆಗೆ ಪಾರಸರಾಗೋದಕ್ಕೆ ಸಾಧ್ಯವಿಲ್ಲ. ಪಾರಸರಾಗುವವರೇ ತಂದೆಗೆ ಸಹಯೋಗವನ್ನ ನೀಡ್ತಾರೆ. ಸರ್ವಿಸ್ ಸಹ ನಿಮ್ಮ ಬುದ್ಧಿಯನ್ನ ಚಿನ್ನವನ್ನಾಗಿಸುತ್ತೆ. ಇದಕ್ಕಾಗಿ ವಿದ್ಯೆಯ ಕಡೆ ಪೂರ್ಣ ಗಮನ ಕೊಡಬೇಕಾಗಿದೆ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆಯು ಎಚ್ಚರಿಕೆ ನೀಡ್ತಾರೆ. ಮಕ್ಕಳೇ, ತಮ್ಮನ್ನ ಸಂಗಮ ಯುಗದವರು ಎಂದು ತಿಳಿಯಿರಿ, ಸತ್ಯುಗದವರೆಂದು ತಿಳಿಯೋದಿಲ್ಲ. ನೀವು ಬ್ರಾಹ್ಮಣರೇ ತಮ್ಮನ್ನ ಸಂಗಮ ಯುಗಿಗಳೆಂದು ತಿಳಿತೀರಿ. ಬೇರೆಯವರೆಲ್ಲರೂ ತಮ್ಮನ್ನ ಕಲಿಯುಗದವರು ಎಂದು ತಿಳಿಯುತ್ತಾರೆ. ಸತ್ಯುಗ ಮತ್ತು ಕಲಿಯುಗ, ಸ್ವರ್ಗವಾಸಿ ಮತ್ತು ನರಕವಾಸಿ ಎಂಬುದರಲ್ಲಿ ಬಹಳ ವ್ಯತ್ಯಾಸವಿದೆ.
ಯಾವ ಮನುಷ್ಯರು ತಮ್ಮನ್ನು ನರಕವಾಸಿಗಳು, ಪತಿತರು, ಕಂಗಾಲರೆಂದು ತಿಳಿದುಕೊಳ್ಳುತ್ತಾರೆಯೋ ಅವರಿಗೆ ಹೋಲಿಕೆಯನ್ನು ತಿಳಿಸಬೇಕಾಗಿದೆ, ಬರೆಯಬೇಕಾಗಿದೆ. ಇದು ಹಳೆಯ ಕಲಿಯುಗಿ ಪ್ರಪಂಚ, ಸತ್ಯಯುಗ ಸ್ವರ್ಗ ಹೊಸ ಪ್ರಪಂಚವಾಗಿದೆ. ನೀವು ನರಕವಾಸಿಯಾಗಿದ್ದೀರಾ ಅಥವಾ ಸ್ವರ್ಗವಾಸಿಯಾಗಿದ್ದೀರಾ? ನೀವು ದೇವತೆಗಳಾಗಿದ್ದೀರಾ ಅಥವಾ ಅಸುರರಾಗಿದ್ದೀರಾ? ಆದರೆ ನಾವು ಸ್ವರ್ಗವಾಸಿಗಳೆಂದು ಯಾರೂ ಹೇಳುವುದಿಲ್ಲ. ನಾವಂತೂ ಸ್ವರ್ಗದಲ್ಲಿ ಕುಳಿತಿದ್ದೇವೆಂದು ಕೆಲವರು ತಿಳಿದುಕೊಳ್ಳುತ್ತಾರೆ. ಅರೆ, ಇದಂತೂ ನರಕವಾಗಿದೆಯಲ್ಲವೇ? ಸತ್ಯಯುಗವೆಲ್ಲಿದೆ? ಇದು ರಾವಣ ರಾಜ್ಯವಾಗಿದೆ. ಆದ್ದರಿಂದ ರಾವಣನನ್ನು ಸುಡುತ್ತಾರೆ. ಅವರ ಬಳಿಯೂ ಸಹ ಎಷ್ಟು ಉತ್ತರಗಳಿರುತ್ತವೆ. ಸರ್ವವ್ಯಾಪಿ ಎಂಬುದರ ಮೇಲೆ ಎಷ್ಟೊಂದು ವಾಗ್ವಾದ ಮಾಡುತ್ತಾರೆ. ತಾವು ಮಕ್ಕಳು ಸ್ಪಷ್ಟವಾಗಿ ಕೇಳುತ್ತೀರಿ, ಈಗ ಹೊಸ ಜಗತ್ತಾಗಿದೆಯೋ ಅಥವಾ ಹಳೆಯ ಜಗತ್ತಾಗಿದೆಯೋ? ಈ ರೀತಿ ಸ್ಪಷ್ಟವಾಗಿ ವ್ಯತ್ಯಾಸವನ್ನು ತಿಳಿಸಬೇಕು. ಇದರಲ್ಲಿ ಬಹಳ ಬುದ್ಧಿ ಬೇಕು. ಈ ರೀತಿ ಯುಕ್ತಿಯಿಂದ ಬರೆಯಬೇಕು. ಅದರಿಂದ ಮನುಷ್ಯರು ತಮ್ಮನ್ನು ತಾವೇ ಕೇಳಿಕೊಳ್ಳಬೇಕು, ನಾನು ಸ್ವರ್ಗವಾಸಿಯೇ ಅಥವಾ ನರಕವಾಸಿಯೇ? ಇದು ಹಳೆಯ ಪ್ರಪಂಚವೋ ಅಥವಾ ಹೊಸ ಪ್ರಪಂಚವೋ? ಇದು ರಾಮರಾಜ್ಯವೇ ಅಥವಾ ರಾವಣ ರಾಜ್ಯವೇ? ನಾವು ಹಳೆಯ ಕಲಿಯುಗಿ ಪ್ರಪಂಚದ ನಿವಾಸಿಗಳೋ ಅಥವಾ ಹೊಸ ಪ್ರಪಂಚದ ನಿವಾಸಿಗಳೋ? ಹಿಂದಿಯಲ್ಲಿ ಬರೆದ ನಂತರ ಆಂಗ್ಲ ಭಾಷೆಯಲ್ಲಿ ಹಾಗೂ ಗುಜರಾತಿ ಮಾಡಬೇಕು. ಮನುಷ್ಯರು ತಮ್ಮನ್ನು ತಾವು ಎಲ್ಲಿಯ ನಿವಾಸಿಗಳಿದ್ದೇವೆ ಕೇಳಿಕೊಳ್ಳಬೇಕು ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ.
Thank you skin, मुझे हर विंटर सपोर्ट करने।
ಬೇರೆಯವರ ತಪ್ಪು ಕಲ್ಪನೆ ಮತ್ತು ಮಾತುಗಳಿಗೆ ಕಿವಿ ಕೊಟ್ಟರೆ ನಿನ್ನ ಜೀವನ ಸರ್ವನಾಶವಾಗತ್ತೆ ಅಂತ ಹೇಳ್ತಿದ್ದಾರೆ ತಮ್ಮ. ಫಲದ ಚಿಂತೆ ಬಿಟ್ಟು ನೀನು ನಿನ್ನ ಕರ್ತವ್ಯವನ್ನು ಮನಸ್ಸಿಟ್ಟು ಮಾಡು. ಕರ್ತವ್ಯವನ್ನು ಮಾಡದೆ ತಪ್ಪಿಸಿಕೊಳ್ಳುವ ವಿಚಾರ ನಿನ್ನಲ್ಲಿ ಮೂಡದಿರಲಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ತಂದೆ ತಿಳಿಸ್ತಾರೆ, ಯಾವ ಗೀತೆ ಇದೆ ಅದರಲ್ಲಿ ಹಿಟ್ಟಿನಲ್ಲಿ ಉಪ್ಪಿನಷ್ಟು ಸತ್ಯತೆ ಇದೆ. ಉಪ್ಪು ಹಾಗೂ ಸಕ್ಕರೆಯಲ್ಲಿ ಎಷ್ಟು ವ್ಯತ್ಯಾಸವಿದೆ, ಅದು ಸಿಹಿ ಹಾಗೂ ಇದು ಉಪ್ಪು. ಕೃಷ್ಣ ಭಗವಾನು ವಾಚ ಎಂದು ಬರೆದು ಗೀತೆಯನ್ನು ಉಪ್ಪು ಮಾಡಿಬಿಟ್ಟಿದ್ದಾರೆ. ಮನುಷ್ಯರು ಹೇಗೆ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಪಾಪ, ಜ್ಞಾನದ ರಹಸ್ಯವೂ ಸಹ ಗೊತ್ತಿಲ್ಲ. ಜ್ಞಾನವನ್ನ ಭಗವಂತ ತಮಗೆ ಮಾತ್ರ ಹೇಳುತ್ತಾರೆ, ಬೇರೆ ಯಾರಿಗೂ ಇದರ ಬಗ್ಗೆ ಗೊತ್ತಿಲ್ಲ. ಜ್ಞಾನವಂತೂ ಬಹಳ ಸಹಜವಾಗಿದೆ, ಆದರೆ ಭಗವಂತ ಓದಿಸುತ್ತಾರೆ ಎಂದು ಮರೆತು ಹೋಗುತ್ತಾರೆ. ಶಿಕ್ಷಕನನ್ನೇ ಮರೆತು ಬಿಡ್ತಾರೆ. ಇಲ್ಲ ಅಂದ್ರೆ ವಿದ್ಯಾರ್ಥಿಗಳು ಶಿಕ್ಷಕನನ್ನ ಎಂದು ಮರೆಯೋದಿಲ್ಲ. ಬಾಬಾ, ನಾವು ನಿಮ್ಮನ್ನ ಪದೇ ಪದೇ ಮರೆತು ಹೋಗುತ್ತೇವೆ ಎಂದು ಮಕ್ಕಳು ಹೇಳ್ತಾರೆ. ತಂದೆ ತಿಳಿಸ್ತಾರೆ, ಮಾಯೆಯು ಕಡಿಮೆ ಏನೂ ಇಲ್ಲ, ತಾವು ದೇಹಾಭಿಮಾನಿಗಳಾಗಿ ಬಿಡುತ್ತೀರಿ, ಬಹಳ ವಿಕರ್ಪವನ್ನ ಮಾಡುತ್ತೀರಿ. ಯಾವುದೇ ವಿಕರ್ಮವಾಗದೇ ಇರುವಂತಹ ದಿನವೇ ಇಲ್ಲ. ತಂದೆಯ ಯಾವ ಆದೇಶಗಳಿದೆಯೋ ಅದನ್ನ ಮರೆತು ಹೋಗ್ತೀರಿ. ಇದು ಮುಖ್ಯವಾದ ವಿಕರ್ಮವಾಗಿದೆ. ಮನ್ಮನಾಭವ, ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡಿ.
ಯಾವ ಮನುಷ್ಯರು ತಮ್ಮನ್ನು ನರಕವಾಸಿಗಳು, ಪತಿತರು, ಕಂಗಾಲರೆಂದು ತಿಳಿದುಕೊಳ್ಳುತ್ತಾರೆಯೋ ಅವರಿಗೆ ಹೋಲಿಕೆಯನ್ನು ತಿಳಿಸಬೇಕಾಗಿದೆ, ಬರೆಯಬೇಕಾಗಿದೆ. ಇದು ಹಳೆಯ ಕಲಿಯುಗಿ ಪ್ರಪಂಚ, ಸತ್ಯಯುಗ ಸ್ವರ್ಗ ಹೊಸ ಪ್ರಪಂಚವಾಗಿದೆ. ನೀವು ನರಕವಾಸಿಯಾಗಿದ್ದೀರಾ ಅಥವಾ ಸ್ವರ್ಗವಾಸಿಯಾಗಿದ್ದೀರಾ? ನೀವು ದೇವತೆಗಳಾಗಿದ್ದೀರಾ ಅಥವಾ ಅಸುರರಾಗಿದ್ದೀರಾ? ಆದರೆ ನಾವು ಸ್ವರ್ಗವಾಸಿಗಳೆಂದು ಯಾರೂ ಹೇಳುವುದಿಲ್ಲ. ನಾವಂತೂ ಸ್ವರ್ಗದಲ್ಲಿ ಕುಳಿತಿದ್ದೇವೆಂದು ಕೆಲವರು ತಿಳಿದುಕೊಳ್ಳುತ್ತಾರೆ. ಅರೆ, ಇದಂತೂ ನರಕವಾಗಿದೆಯಲ್ಲವೇ? ಸತ್ಯಯುಗವೆಲ್ಲಿದೆ? ಇದು ರಾವಣ ರಾಜ್ಯವಾಗಿದೆ. ಆದ್ದರಿಂದ ರಾವಣನನ್ನು ಸುಡುತ್ತಾರೆ. ಅವರ ಬಳಿಯೂ ಸಹ ಎಷ್ಟು ಉತ್ತರಗಳಿರುತ್ತವೆ. ಸರ್ವವ್ಯಾಪಿ ಎಂಬುದರ ಮೇಲೆ ಎಷ್ಟೊಂದು ವಾಗ್ವಾದ ಮಾಡುತ್ತಾರೆ. ತಾವು ಮಕ್ಕಳು ಸ್ಪಷ್ಟವಾಗಿ ಕೇಳುತ್ತೀರಿ. ಈಗ ಹೊಸ ಜಗತ್ತಾಗಿದೆಯೋ ಅಥವಾ ಹಳೆಯ ಜಗತ್ತಾಗಿದೆಯೇ? ಈ ರೀತಿ ಸ್ಪಷ್ಟವಾಗಿ ವ್ಯತ್ಯಾಸವನ್ನು ತಿಳಿಸಬೇಕು. ಇದರಲ್ಲಿ ಬಹಳ ಬುದ್ಧಿ ಬೇಕು. ಈ ರೀತಿ ಯುಕ್ತಿಯಿಂದ ಬರೆಯಬೇಕು. ಅದರಿಂದ ಮನುಷ್ಯರು ತಮ್ಮನ್ನು ತಾವೇ ಕೇಳಿಕೊಳ್ಳಬೇಕು, ನಾನು ಸ್ವರ್ಗವಾಸಿಯೇ ಅಥವಾ ನರಕವಾಸಿಯೇ?
ಇದು ಹಳೆಯ ಪ್ರಪಂಚವೋ ಅಥವಾ ಹೊಸ ಪ್ರಪಂಚವೋವೆಂದು. ನೀನು ಯಾವುದೇ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಕೇವಲ ಒಂದು ಹೆಜ್ಜೆ ಹಿಂದಿಟ್ಟು ಕಾದು ನೋಡು. ನಿನ್ನನ್ನು ನೋವಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನೇ ತಾವೇ ನೋವಿನಿಂದ ನರಳಿಸಿಕೊಳ್ಳುತ್ತಾರೆ. ನೀನು ಅದೃಷ್ಟಶಾಲಿಯಾದರೆ ಇದನ್ನೆಲ್ಲ ನೀನು ನೋಡುವೆ.
ಅಣ್ಣ, ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನ ಪಡೆಯಿರಿ ಅಂತ ಬಾಬಾ ಹೇಳ್ತಿದ್ದಾರೆ. ಭಾರತ ಸ್ವರ್ಗವಾಗಿತ್ತು, ಅದು ನಿನ್ನೆಯ ವಿಚಾರವಾಗಿದೆ. 5000 ವರ್ಷಗಳ ಮಾತೆಲ್ಲಿ, ಲಕ್ಷಾಂತರ ವರ್ಷಗಳ ಮಾತೇ ಇಲ್ಲ. ಎಷ್ಟೊಂದು ವ್ಯತ್ಯಾಸವಿದೆ. ನೀವು ತಿಳಿಸಿದರೂ ಸಹ ಅವರಿಗೆ ಅರ್ಥನೇ ಆಗೋದಿಲ್ಲ. ಸಂಪೂರ್ಣ ಕಲ್ಲು ಬುದ್ಧಿಯವರಾಗ್ಬಿಟ್ಟಿದ್ದಾರೆ. ಈ ಬ್ಯಾಡ್ ಸಹ ನಿಮಗೆ ಒಂದು ಗೀತೆಯಾಗಿದೆ. ಇದರಲ್ಲಿಯೇ ಎಲ್ಲ ವಿದ್ಯೆ ಇದೆ. ಮನುಷ್ಯರಿಗಂತೂ ಭಕ್ತಿ ಮಾರ್ಗದ ಗೀತೆಯೇ ನೆನಪಿರುತ್ತೆ. ಈಗ ತಾವು ತಂದೆಯ ಮೂಲಕ ಯಾವ ಗೀತೆಯನ್ನ ಹೇಳ್ತೀರಿ, ಅದರಿಂದ ತಾವು 21 ಜನ್ಮಗಳಿಗಾಗಿ ಸದ್ಗತಿ ಪಡೆಯುತ್ತೀರಿ. ಪ್ರಾರಂಭದಲ್ಲಿ ನೀವೇ ಗೀತೆಯನ್ನು ಓದಿದ್ರಿ, ತಾವೇ ಪೂಜೆಯನ್ನ ಪ್ರಾರಂಭ ಮಾಡಿದ್ರಿ. ಈಗ ತಾವೇ ಪುರುಷಾರ್ಥವನ್ನ ಮಾಡಿ ಬಡವರನ್ನ ಭಕ್ತಿ ಮಾರ್ಗದ ಸರಪಳಿಯಿಂದ ಬಿಡಿಸ್ಬೇಕಾಗಿದೆ. ಯಾರಿಗಾದರೂ ತಿಳಿಸುತ್ತಲೇ ಇರಿ. ಆದ್ದರಿಂದ ಒಬ್ಬಿಬ್ಬರು ಬರುತ್ತಿರ್ತಾರೆ. ಒಂದು ವೇಳೆ 5-6 ಜನ ಒಟ್ಟಿಗೆ ಬಂದರೆ ಪ್ರಯತ್ನಪಟ್ಟು ಬೇರೆ ಬೇರೆ ಫಾರ್ಮ್ ತುಂಬಿಸಿ ಬೇರೆ ಬೇರೆ ತಿಳಿಸ್ಬೇಕು. ಇಲ್ಲವಾದರೆ ಅವರಲ್ಲಿ ಒಬ್ಬರಾದರೂ ಅಂತಿಂತಹವರು ಇದ್ದರೆ ಅನ್ಯರನ್ನು ಸಹ ಹಾಳು ಮಾಡಿಬಿಡ್ತಾರೆ. ಫಾರ್ಮನ್ನು ಬೇರೆ ಬೇರೆಯಾಗಿ ತುಂಬಿಸ್ಬೇಕು. ಒಬ್ಬರು ಇನ್ನೊಬ್ಬರನ್ನ ನೋಡಬಾರ್ದು, ಆಗ ಅರ್ಥ ಮಾಡಿಕೊಳ್ಬಹುದು.
ಕೆಲವರ ಬಳಿ ಅಷ್ಟೊಂದು ಹಣವಿದೆ, ಅದರಿಂದ ಬಡ್ಡಿ ಸಿಗುತ್ತಿರುತ್ತದೆ. ಅಂತಹ ಮಕ್ಕಳು ಅನೇಕರಿದ್ದಾರೆ. ತಂದೆಯನ್ನು ನೆನಪು ಮಾಡುತ್ತಾ ರೊಟ್ಟಿ ತಿನ್ನುತ್ತಿದ್ದರೆ ಸಾಕು. ಆದರೆ ಮಾಯೆಯು ನೆನಪು ಮಾಡಲು ಬಿಡುವುದಿಲ್ಲ. ಕಲ್ಪದ ಮೊದಲು ಯಾರೆಷ್ಟು ಪುರುಷಾರ್ಥ ಮಾಡಿದ್ದಾರೆಯೋ ಅವರು ಅಷ್ಟೇ ಮಾಡುತ್ತಾರೆ. ಸಮಯ ಹಿಡಿಸುತ್ತದೆ. ಕೆಲವರು ಬೇಗ ಓಡಿ ಹೋಗಿ ತಲುಪೋಣ ಅಂದರೆ ಸಾಧ್ಯವೇ ಇಲ್ಲ. ಇಲ್ಲಿ ಇಬ್ಬರು ತಂದೆಯರಿದ್ದಾರೆ. ಬೇಹದ್ದಿನ ತಂದೆಗೆ ತಮ್ಮದೇ ಆದ ಶರೀರವಿಲ್ಲ. ಅವರು ಇವರಲ್ಲಿ ಪ್ರವೇಶ ಮಾಡಿ ಮಾತನಾಡುತ್ತಾರೆ. ಅಂದ ಮೇಲೆ ತಂದೆಯ ಶ್ರೀಮತದಂತೆ ನಡೆಯಬೇಕು. ದೇಹ ಸಹಿತ ಎಲ್ಲ ಧರ್ಮವನ್ನು ಬಿಟ್ಟು ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಎಂದು ತಂದೆಯು ಮಕ್ಕಳಿಗೆ ಶ್ರೀಮತವನ್ನು ಕೊಡುತ್ತಾರೆ. ತಾವು ಪವಿತ್ರರಾಗಿ ಬಂದಿದ್ದೀರಿ. 84 ಜನ್ಮಗಳನ್ನು ಪಡೆಯುತ್ತಾ ಆತ್ಮವು ಪತಿತವಾಗಿದೆ. ಈಗ ಪಾವನರಾಗಲು ಶ್ರೀಮತದಂತೆ ನಡೆಯಬೇಕು. ಆಗ ತಂದೆಯು ಗ್ಯಾರಂಟಿ ಕೊಡುತ್ತಾರೆ, ನಿಮ್ಮ ಪಾಪವೂ ತುಂಡಾಗುತ್ತದೆ, ಆತ್ಮವು ಚಿನ್ನದ ಸಮಾನವಾಗುತ್ತದೆ. ನಂತರ ಅಲ್ಲಿ ಚಿನ್ನದ ಸಮಾನವಾದ ದೇಹವೂ ಸಿಗುತ್ತದೆ. ಯಾರು ಈ ಕುಲದವರಾಗಿರುತ್ತಾರೆಯೋ ಅವರು ನಿಮ್ಮ ಮಾತುಗಳನ್ನು ಕೇಳಿ ಯೋಚನೆಯಲ್ಲಿ ತೊಡಗುತ್ತಾರೆ. ನಿಮ್ಮ ಮಾತಂತೂ ಸರಿಯಾಗಿದೆ ಎಂದು ಹೇಳುತ್ತಾರಂತೆ ತಮ್ಮ.
ಮೊಸಳೆಗೆ ನಾಲಿಗೆ ಇಲ್ಲ, ಆಮೆಗೆ ಕೂದಲಿಲ್ಲ, ಹಾವಿಗೆ ಕಿವಿ ಇಲ್ಲ, ಏಡಿಗೆ ತಲೆ ಇಲ್ಲ, ಮೀನಿಗೆ ಜೀರ್ಣಶಕ್ತಿ ಇಲ್ಲ, ಆನೆಗೆ ನೆನಪಿನ ಶಕ್ತಿ ಇಲ್ಲ, ನಾಯಿಗೆ ಭಾಷೆ ಇಲ್ಲ, ಬೆಕ್ಕಿಗೆ ಭಾವನೆ ಇಲ್ಲ. ಮನುಷ್ಯನಿಗೆ ಇವೆಲ್ಲವೂ ಇದೆ, ಆದರೇನು ಪ್ರಯೋಜನ? ಮುಖ್ಯವಾಗಿ ನಿಯತ್ತೇ ಇಲ್ಲ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಯೋಗ ಮಾಡುವ ಮತ್ತು ಮಾಡಿಸುವ ಯೋಗ್ಯತೆಯ ಜೊತೆ ಜೊತೆಗೆ ಪ್ರಯೋಗಿ ಆತ್ಮಭವ. ಬಾಬ್ ದಾದಾರವರು ನೋಡಿದ್ರು ಮಕ್ಕಳು ಯೋಗ ಮಾಡುವ ಮತ್ತು ಮಾಡಿಸುವ ಎರಡರಲ್ಲಿಯೂ ಬುದ್ಧಿವಂತರಾಗಿದ್ದಾರೆ ಅಂದಮೇಲೆ ಹೇಗೆ ಯೋಗ ಮಾಡುವ ಮಾಡಿಸುವುದರಲ್ಲಿ ಯೋಗ್ಯವಿದ್ದೀರಿ, ಹಾಗೆಯೇ ಪ್ರಯೋಗ ಮಾಡುವುದರಲ್ಲಿ ಯೋಗ್ಯರಾಗಿ ಮತ್ತು ಅನ್ಯರನ್ನು ಮಾಡಿರಿ. ಈಗ ಪ್ರಯೋಗಿ ಜೀವನದ ಅವಶ್ಯಕತೆ ಇದೆ. ಮೊಟ್ಟ ಮೊದಲು ಪರಿಶೀಲನೆ ಮಾಡಿಕೊಳ್ಳಿ, ನನ್ನ ಸಂಸ್ಕಾರದ ಪರಿವರ್ತನೆಯಲ್ಲಿ ಎಲ್ಲಿಯವರೆಗೆ ಪ್ರಯೋಗಿಯಾಗಿದ್ದೇನೆ? ಯಾಕೆಂದರೆ ಶ್ರೇಷ್ಠ ಸಂಸ್ಕಾರವೇ ಶ್ರೇಷ್ಠ ಸಂಸಾರದ ರಚನೆಯ ಆಧಾರವಾಗಿದೆ. ಒಂದು ವೇಳೆ ಆಧಾರವು ಶಕ್ತಿಶಾಲಿಯಾಗಿದೆ ಎಂದರೆ ಅನ್ಯ ಎಲ್ಲ ಮಾತುಗಳು ಸ್ವತಃವಾಗಿ ಶಕ್ತಿಶಾಲಿಯಾಗಿ ಬಿಡುತ್ತೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಅನುಭವಿ ಆತ್ಮರೆಂದಿಗೂ ವಾಯುಮಂಡಲ ಅಥವಾ ಸಂಘದ ರಂಗಿನಲ್ಲಿ ಬರಲು ಸಾಧ್ಯವಿಲ್ಲ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.
ಮನಸ ವಾಚ ಕರ್ಮಣ ಪವಿತ್ರರಾಗಿರಬೇಕಾಗಿದೆ. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮವಾಗಬಾರದು. ಇದರ ಸಂಭಾಲನೆ ಮಾಡಬೇಕು. ಆತ್ಮವನ್ನು ಕಂಚನವನ್ನಾಗಿ ಮಾಡಲು ಅವಶ್ಯವಾಗಿ ನೆನಪಿನಲ್ಲಿರಬೇಕಾಗಿದೆ. ದೇಹಾಭಿಮಾನದ ಕಠಿಣ ರೋಗದಿಂದ ಮುಕ್ತರಾಗಲು ನಾರಾಯಣಿ ನಶೆಯಲ್ಲಿರಬೇಕಾಗಿದೆ. ನಾವು ಅಶರೀರಿಗಳಾಗಿ ಬಂದೆವು, ಈಗ ಅಶರೀರಿಗಳಾಗಿ ಹಿಂತಿರುಗಿ ಹೋಗಬೇಕಾಗಿದೆ ಎಂಬ ಅಭ್ಯಾಸವನ್ನು ಮಾಡಬೇಕಾಗಿದೆ ಅಂತ ಬಾಬುವರು ತಿಳಿಸ್ತಿದ್ದಾರೆ ತಮ್ಮ.